ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಗಳು. ಜುಲೈ ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ಫಲಾಫಲಗಳನ್ನು ನೋಡೋಣ. ಎಲ್ಲ ರಾಶಿಯ ಫಲಗಳು ಕೂಡ ಗ್ರಹಗತಿಯ ಮೇಲೆ ಆಧಾರವಾಗಿದೆ. ಹಾಗಾಗಿ ಗ್ರಹಗತಿ ರವಿಯು ಹನ್ನೊಂದು ಹಾಗೂ ಹನ್ನೆರಡನೇ ಮನೆಯಲ್ಲಿ ಸಂಚಾರ, ಕುಜಗ್ರಹನು ಒಂಬತ್ತು ಹಾಗೂ ಹತ್ತನೇ ಮನೆಯಲ್ಲಿ, ಬುಧಗ್ರಹನು ಹನ್ನೆರಡು ಹಾಗೂ ಒಂದನೇ ಮನೆಯಲ್ಲಿ, ಗುರುಗ್ರಹನು ಹತ್ತನೇ ಮನೆಯಲ್ಲಿ, ಶುಕ್ರಗ್ರಹನು ಹನ್ನೊಂದು ಹಾಗೂ ಹನ್ನೆರಡನೇ ಮನೆಯಲ್ಲಿ, ಶನಿಗ್ರಹನು ಏಳನೇ ಮನೆಯಲ್ಲಿ, ರಾಹುಗ್ರಹನು ಎಂಟು, ಅದಕ್ಕೆ ಸಪ್ತಮವಾಗಿ ಕೇತುಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾರೆ. ರವಿಯು ಹನ್ನೊಂದನೇ ಮನೆಯಲ್ಲಿ ಇರುವಾಗ ಕೀರ್ತಿ ಲಾಭಗಳನ್ನು, ಧನಲಾಭಗಳನ್ನು, ವ್ಯಾಪಾರ ಅಭಿವೃದ್ಧಿಯನ್ನು, ಸಂತಸವನ್ನು ಕೊಡ್ತ ಕೊಡತಕ್ಕವನಾಗಿದ್ದಾನೆ. ಅದೇ ರವಿಯು ಹನ್ನೆರಡನೇ ಮನೆಯಲ್ಲಿ ಹೋದಾಗ ನ್ಯಾಯಾಲಯದಲ್ಲಿ ಅತಿಯಾಗಿರ್ತಕ್ಕಂತಹ ಕಷ್ಟಗಳನ್ನು, ಅಪಜಯನಾದಿಗಳನ್ನು ಕೂಡ ಸೂಚಿಸುತ್ತಾನೆ ಹಾಗೂ ಲಾಭದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ವ್ಯಾಪಾರ ಮಾಡುವವರು ಮೊದಲನೆಯ ಪೂರ್ವ ಭಾಗ ತುಂ ತಿಂಗಳಲ್ಲಿ ತುಂಬ ಚೆನ್ನಾಗಿ ಇರುತ್ತದೆ. ಕುಜಗ್ರಹನು ಒಂಬತ್ತನೇ ಮನೆಯಲ್ಲಿ ಇರುವಾಗ ಶತ್ರು ಪರಾಭವ, ಧಾತು ವೃದ್ಧಿ, ಆರೋಗ್ಯ ವೃದ್ಧಿ ಹಾಗೂ ಕುಜಗ್ರಹನು ಹತ್ತನೇ ಮನೆಯಲ್ಲಿರುವಾಗ ಆರೋಗ್ಯ ಕುಂಠಿತ, ಆ ವ್ಯಾಪಾರ ಕುಂಠಿತಾದಿಗಳನ್ನು, ಸ್ತ್ರೀಯರಿಗೆ ಬರತಕ್ಕಂತಹ ರೋಗ ರುಜಿನಗಳು ಹೆಚ್ಚಾಗತಕ್ಕಂತಹ ಫಲಗಳನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಅದು ಕೂಡ ರಕ್ತ ಸಂಬಂಧಿಯಾಗಿರ್ತಕ್ಕಂತಹ ರೋಗಗಳು. ಹಾಗಾಗಿ ವೈದ್ಯರನ್ನು, ವೈದ್ಯರ ಸಲಹೆ, ಅದಕ್ಕೆ ವೈದ್ಯರಿಂದ ಚಿಕಿತ್ಸೆಯನ್ನು ಪಡೆಯುವುದು ಬಹಳ ಉತ್ತಮ. ಬುಧಗ್ರಹನು ಹನ್ನೆರಡರಲ್ಲಿ ಇರುವಾಗ ಶತ್ರುಪೀಡೆ, ಸುಖ ಹಾನಿ ಹಾಗೂ ಬುಧಗ್ರಹನು ಒಂದನೆಯ ಮನೆಯಲ್ಲಿರುವಾಗ ದುಷ್ಟ ನಿಗ್ರಹ, ಅಂದರೆ ಶತ್ರುಗಳನ್ನು ನಿಗ್ರಹ ಮಾಡತಕ್ಕಂತಹ ಶಕ್ತಿಯನ್ನು ಹಾಗೂ ವ್ಯಾಪಾರ ಅಭಿವೃದ್ಧಿಗೋಸ್ಕರವಾಗಿ ಪ್ರಯಾಣವನ್ನು, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ವಿದೇಶ ಅಥವಾ ದೇಶದಲ್ಲಿ ದೂರ ಪ್ರಯಾಣಾದಿಗಳನ್ನು ಕೂಡ ಬುಧಗ್ರಹನು ಸೂಚಿಸುತ್ತಾನೆ. ಗುರುಗ್ರಹನು ಹತ್ತರಲ್ಲಿ ಇರುವಾಗ ಅಧಿಕಾರಿ ವರ್ಗದವರ ಕಿರಿಕಿರಿ, ಅಂದರೆ ಮಾಡುವ ಉದ್ಯೋಗ ಕ್ಷೇತ್ರದಲ್ಲಿ ಮೇಲಧಿಕಾರಿಯ ಕಿರಿಕಿರಿಯನ್ನು ಹಾಗೂ ಮನಸ್ತಾಪಾದಿಗಳನ್ನು ಕೂಡ ಗುರುಗ್ರಹ ಕೊಡ್ತಾನೆ. ಹಾಗೆ ದೇವರ ಅನುಗ್ರಹಕ್ಕೋಸ್ಕರವಾಗಿ ಗುರುಗಳ ಆರಾಧನಾದಿಗಳನ್ನು ಮಾರಿಯು ಮಾಡುವುದನ್ನು ಮರೆಯಬೇಡಿ. ಗುರುವಿನ ಅನುಗ್ರಹ ಇದ್ದರೆ ಎಲ್ಲವೂ ಕೂಡ ಉತ್ತಮವಾಗತಕ್ಕಂತಹ ಯೋಗ ಗುರುಗ್ರಹನು ಆಶೀರ್ವಾದವನ್ನು ಮಾಡ್ತಾನೆ. ಶುಕ್ರಗ್ರಹನು ಹನ್ನೆರಡರಲ್ಲಿ ಇರುವಾಗ ಪುತ್ರ ಲಾಭ, ಅಂದರೆ ಸಾಂಸಾರಿಕ ಜೀವನ ಉತ್ತಮ, ಆ ಸಾಂಸಾರಿಕ ಜೀವನದ ಫಲವಾಗಿ ಪುತ್ರ ಲಾಭಾದಿಗಳನ್ನು ಕೂಡ ಕೊಡ್ತಾನೆ. ಸ್ತ್ರೀ ಸುಖಗಳನ್ನು, ಸ್ತ್ರೀಯರಿಗೆ ಬೇಕಾಗಿರ್ತಕ್ಕಂತಹ ವಸ್ತ್ರ, ಅಲಂಕಾರ, ಆಭರಣಾದಿಗಳ ವಸ್ತುಗಳ ಲಾಭವನ್ನು ಕೂಡ ಶುಕ್ರಗ್ರಹ ಸೂಚಿಸುತ್ತಾನೆ. ಏಳನೆಯ ಮನೆಯಲ್ಲಿರ್ತಕ್ಕಂತಹ ಶನೈಶ್ಚರ, ಸಮಸಪ್ತಕದಲ್ಲಿರ್ತಕ್ಕಂತಹ ಶನೈಶ್ಚರ ಪ್ರಯಾಣ, ಪ್ರಯಾಣದಿಂದ ಆಯಾಸ, ಆ ಪ್ರಯಾಣದ ಆಯಾಸದಿಂದ ರೋಗಾದಿಗಳನ್ನು ಕೂಡ ಸೂಚಿಸುತ್ತಾನೆ, ಮನಸ್ತಾಪಾದಿಗಳನ್ನು ಕೂಡ ಸೂಚಿಸುತ್ತಾನೆ. ಹಾಗಾಗಿ ಶನೈಶ್ಚರನ ಆರಾಧನೆಯನ್ನು ಕೂಡ ಮಾಡುವುದು ಅತ್ಯಗತ್ಯ. ರಾಹುಗ್ರಹ ಎಂಟನೇ ಮನೆಯಲ್ಲಿರ್ತಕ್ಕಂತಹ ರಾಹುಗ್ರಹ ಷೇರು ಲಾಭಾದಿಗಳನ್ನು ನೋಡಿ, ನಾವು ಎಲ್ಲ ಗ್ರಹಗಳಿಗೂ ಕೂಡ ಎಂಟನೆಯ ಮನೆ ಅಷ್ಟು ಒಳ್ಳೆಯದಲ್ಲ ಅಂತ ತಿಳ್ಕೊಂಡಿರ್ತೇವೆ. ಆದರೆ ಈ ಸಲ ಬೇರೆ ಗ್ರಹಗಳ ಯೋಗದಿಂದ ರಾಹುವಿನ ಉತ್ತಮ ಸ್ಥಾನದ ಸಂಚಾರದ ಫಲವಾಗಿ ಷೇರು ಆ ಯಾವರು ಯಾರು ಸಿಂಹರಾಶಿಯ ಷೇರುಗಳನ್ನು ಪಡ್ಕೊಂಡಿರ್ತಾರೋ ಅವರಿಗೆ ಉತ್ತಮ ಲಾಭವನ್ನು ಕೊಡ್ತಾನೆ. ಆದರೆ ವಾಹನವನ್ನು ಚಲಾನೆ ಚವಲ ಚಲಾವಣೆ ಮಾಡುವಾಗ ಬಹಳ ಜಾಗ್ರತೆಯನ್ನು ವಹಿಸಿ, ಅಪಘಾತಗಳ ಆಗುವ ಸಂಭವತೆ ಇದೆ. ಹಾಗೂ ವಿವಾಹ ಭಾಗ್ಯಾದಿಗಳು ತಡ ಆಗ್ತಾ ಇರುವವರು ಸ್ವಯಂವರ ಪಾರ್ವತಿ ಪೂಜೆ, ಕಾತ್ಯಾಯಿನಿ ಪೂಜೆ, ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಮಾಡುವುದನ್ನು ಮರೆಯಬೇಡಿ. ಎರಡನೇ ಮನೆಯಲ್ಲಿರ್ತಕ್ಕಂತಹ ಕೇತುಗ್ರಹನು ಮಾತು, ಮಾತುಗಳಿಂದ ಕಲಹಗಳನ್ನು, ಕಲಹದಿಂದ ಮನಸ್ತಾಪಾದಿಗಳನ್ನು ಕೂಡ ಸೂಚಿಸುತ್ತಾನೆ. ಅಣ್ಣ ತಮ್ಮಂದರಿಗೆ ಪಿತ್ರಾರ್ಜಿತ ಸಂಪತ್ತುಗಳಲ್ಲಿ ಕಲಹಗಳಿದ್ದರೆ ಬಗೆಹರತಕ್ಕಂತಹ ಯೋಗವನ್ನು ಕೂಡ ಕೇತುಗ್ರಹ ಕೊಡ್ತಾನೆ. ಹಾಗಾಗಿ ಆ ಕೇತು ಸಂಬಂಧಿಯಾಗಿರ್ತಕ್ಕಂತಹ ಗಣಪತಿ ಆರಾಧನೆ, ಸರ್ಪಗಳ ಪೂಜೆಗಳನ್ನು ಮಾಡುವುದನ್ನು ಮರೆಯಬೇಡಿ. ಈ ತಿಂಗಳು ಸಿಂಹರಾಶಿಯವರಿಗೆ ಉತ್ತಮ ದಿನಾಂಕಗಳು ಅಂದರೆ ಎರಡು, ಹನ್ನೊಂದು, ಇಪ್ಪತ್ತೊಂದು ಹಾಗೂ ಇಪ್ಪತ್ತೆಂಟು. ಉತ್ತಮ ಬಣ್ಣಗಳು ಅಂತ ಹೇಳಿದರೆ ರಕ್ತ, ಕೆಂಪು, ಕಪ್ಪು ಮಿಶ್ರಿತವಾಗಿರ್ತಕ್ಕಂತಹ ಕೆಂಪು ಹಾಗೂ ಬಿಳಿ ಬಣ್ಣಗಳು ಉತ್ತಮ ಫಲಗಳನ್ನು ಕೊಡ್ತಾವೆ. ನಾವು ತಿಳಿಸಿರ್ತಕ್ಕಂತಹ ಮೇಷಾದಿ ರಾಶಿ ಫಲಗಳು ಮೇಲ್ನೋಟದ ಗ್ರಹಗತಿಗಳ ಫಲಗಳ ಆಗಿರುತ್ತವೆ. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಜಾತಕವನ್ನು ಹಿಡ್ಕೊಂಡು ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ಜ್ಯೋತಿಷ್ಕರನ್ನು ಭೇಟಿ ಮಾಡುವುದು ಬಹಳ ಉತ್ತಮ. ನವಾಂಶ, ದಶಾಭುಕ್ತಿ, ನಿಮ್ಮ ಜಾತಕದ ಗ್ರಹಗತಿಗಳ ಮೇಲೆಗೆ ವಿವರವಾಗಿರ್ತಕ್ಕಂತಹ ಫಲಗಳನ್ನು ಅವರು ತಿಳಿಸಿಕೊಡ್ತಾರೆ. ನಾವು ಇಲ್ಲಿ ಮೇಲ್ನೋಟದ ಫಲಗಳನ್ನು ಮಾತ್ರ ಸೂಚಿಸಿರುತ್ತೇವೆ, ವಿವರಿಸಿರುತ್ತೇವೆ. ತುಂಬ ಜನರ ಅಪೇಕ್ಷೆಯ ಮೇರೆಗೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಮೆಸೇಜಿನ ಮೂಲಕ ನಂಬರನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಾನು ತುಂಬ ಕೆಲಸದ ಒತ್ತಡದಲ್ಲಿ ಇರುವುದರಿಂದ ತಿಂಗಳಿಗೆ ಇಲ್ಲ ಅನುಕೂಲ ಆದಾಗ ಲೈವಲ್ಲಿ ಬರತಕ್ಕಂತಹ ಪ್ರೋಗ್ರಾಮನ್ನು ಕೂಡ ನಮ್ಮ ಟೀಮಿನ ಟೀಮ್ ಅವರು ಮಾಡ್ತಾ ಇದ್ದಾರೆ. ಆವಾಗ ನನ್ನನ್ನು ಸಂಪರ್ಕಿಸಿ ಬೇಕಾಗಿರ್ತಕ್ಕಂತಹ ಫಲಗಳನ್ನು ತಿಳ್ಕೊಳ್ಬಹುದು. ಹಾಗೂ ಜ್ಯೋತಿಷ್ಯವನ್ನು ಕೇಳುವಾಗ ಯಾರೂ ಕೂಡ ಫ್ರೀಯಾಗಿ ಕೇಳುವುದಿಲ್ಲ. ತುಂಬ ಜನ ಕಾಣಿಕೆ ಏನು ಅಂತ ಕೇಳ್ತಾ ಇದ್ದರು. ಹಾಗಾಗಿ ಕನಿಷ್ಠವಾಗಿರ್ತಕ್ಕಂತಹ ಮೊತ್ತ ಅಂದರೆ ನೂರ ಒಂದು ರೂಪಾಯಿಯನ್ನು ನಾವು ನಿಮಗೆ ಕಾಣಿಕೆಯಾಗಿ ಸೂಚಿಸಿರುತ್ತೇವೆ. ನಮ್ಮ ಟೀಮಿನವರು ನಿಮಗೆ ತಿಳಿಸಿಕೊಡ್ತಾರೆ. ಆ ಮೂಲಕವಾಗಿ ನೀವು ಪೇಯನ್ನು ಮಾಡಬಹುದು, ಇಲ್ಲ ದಕ್ಷಿಣೆಯನ್ನು ವಿತರಿಸಬಹುದು. ಸಿಂಹರಾಶಿಯವರಿಗೆ ಗ್ರಹಗತಿಯಿಂದ ಬರತಕ್ಕಂತಹ ಯಾವುದಾದರೂ ಅರಿಷ್ಟಗಳು ಇದ್ದರೂ ಕೂಡ ದೇವತಾ ಅನುಗ್ರಹದಿಂದ ಪೂರ್ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.